ಕಷ್ಟಪಟ್ಟು ನಾಟಿ ಮಾಡಿ, ಫಸ್ಟು ಉತ್ತು ಬಿತ್ತು ನಾಟಿ ಮಾಡಿ, ಕಳೆ ಪಳೆ ತೆಗೆದು ಔಷಧಿ ಪೌಷ್ಧಿ ಹೊಡೆದು ಬೆಳೆ ಬಂದು ಕಟಾವು ಮಾಡಿಸಿ ಜನನ್ನಿಟ್ಟು ಅದನ್ನೆಲ್ಲ ಒಕ್ಕಳಿಕೆ ಮಾಡಿ ಒಂದ್ ಕಡೆ ಹಾಕಿ ಮಿಷಿನ್ಗೆ ಹಾಕ್ಸಿ ಭತ್ತ ತೆಗೆದ್ಮೇಲೆ ನೀವು ಕೂಡಿಟ್ಟಿದ್ದ ಭತ್ತನ ಹೊಡ್ಕೊಂಡೋಗ್ಬಿಟ್ರೆ ಎಷ್ಟು ಹೊಟ್ಟೆ ಉರಿ ಬೇಡ ಅವ್ನ್ಗೆ ಹೇಳಿ, ನೀವೇ ಹೇಳಿ. ಇನ್ನೇನ್ ಲೀನಿಯಂಟ್ ರೀ, ಕಳ್ಳಂಗೇನ್ ಲೀನಿಯಂಟ್ ವ್ಯೂ? ಕಷ್ಟಪಟ್ಟು ದುಡ್ದವನ್ಗೆ ಇಲ್ಲ. ಬಸವಣ್ಣವ್ರು ಏನ್ ಹೇಳಿದ್ದಾರೆ, ಇನ್ನೊಬ್ಬರು ವಸ್ತೆಗೆ ಏನ್ ಆಸೆ ಪಡಬಾರ್ದು ಅಂತ ಹೇಳಿದ್ದಾರೆ, ಎಲ್ಲ ನಿಮಗೆ ಗೊತ್ತಿದೆ. ಇದು ಒಂದ್ಸತಿ ಅಲ್ಲ, ಇನ್ನೊಂದ್ ಕಡೆನೂ ಅದೇ ಕೆಲಸ ಮಾಡಿದ ನಾನು. ಅಂದ್ರೆ easy way of getting the money ಅಂತವ್ರಿಗೆ ಯಾಕೆ ಜೈಲಲ್ಲಿ ಇರ್ಲಿ ಬಿಡಿ, ಅವಾಗ ಅರ್ಥ ಆಗತ್ತೆ ಅವ್ರಿಗೆ ಏನು ನಾವು ತಾವು ಮಾಡ್ದಂತ ತಪ್ಪು ಅಂತ. ಈ ಕೇಸಲ್ಲಿ ಎಷ್ಟು ದಿನ ಇದ್ರು ಜೈಲಲ್ಲಿ?
ಒಂದ್ ತಿಂಗಳಿಗೆ, ಒನ್ ಮಂತ್.
ಆಲ್ ರೈಟ್, ಇಪ್ಪತ್ತು ಇಪ್ಪತ್ತು ಸಾವಿರ ರೂಪಾಯಿ ಒಬ್ಬೊಬ್ರು ಕಟ್ಟಿದ್ರೆ ಬಿಡ್ತೀನಿ, ಇಲ್ದರೆ ಇಲ್ಲ.
ಲಾಸ್ಟ್ ಡೇಟ್
ಇಲ್ದರೆ ಒಳಗಡೆ ಇರ್ತಾರೆ ಬಿಡಿ, ನಮ್ಗೆ ಯಾಕೆ. ಇಪ್ಪತ್ತು ಸಾವಿರ ರೂಪಾಯಿ ಹಾಕ್ತೀನಿ ಒಬ್ಬೊಬ್ರಿಗೆ ಫೈನು. ಇಪ್ಪತ್ತು ಸಾವಿರ ರೂಪಾಯಿ ಕಟ್ಟಿದ್ರೆ ಜೈಲ್ ಶಿಕ್ಷೆಯಿಂದ ಮನ್ನಾ, ಇಲ್ಲದ್ರೆ ಜೈಲ್ ಶಿಕ್ಷೆಗೆ ಹೋಗ್ಬೇಕು ಅಂತ ಬರೋಣ. ಕೊಡಮ್ಮ, ಕಳ್ಳಂಗ್ ಕಟ್ಟಕ್ಕೆ ಕೇಳ್ಬಿಡಿ, ಮುಗಿಯುತ್ತೆ.
ಒಂದು ಚೆಕ್ ಬೆಂಗಳೂರಲ್ಲಿ ಪ್ರೆಸೆಂಟ್ ಮಾಡಿದ್ದಾರೆ ಸ್ವಾಮಿ, ಇನ್ನೊಂದು ಚೆಕ್ ಆಂಧ್ರದಲ್ಲಿ ಪ್ರೆಸೆಂಟ್ ಮಾಡಿದ್ದಾರೆ ಸ್ವಾಮಿ.
ಸೈಂಟಿಫಿಕ್ ಎಕ್ಸಾಮಿನೇಷನ್ ಕಳ್ಸಿದೀರಾ?
ನ- ಅಲ್ಲ, ಅವ್ರೇನ್ ಕಳಿಸ್ಲಿಲ್ಲ ಸ್ವಾಮಿ. We have specifically denied that signature. ನನ್ನ ತಮ್ಮ ಶ್ರೀಧರ ಮತ್ತು ಆರೋಪಿಯ ತಮ್ಮ ಚಿನ್ನು ಸೋನಾಲಿಕಾ ಟ್ರಾಕ್ಟರ್ ಖರೀದಿಸುವ ಸಂಬಂಧವಾಗಿ ಜನವರಿ ಎರಡ್ ಸಾವಿರದ ಹದಿನೈದರಲ್ಲಿ ವ್ಯವಹಾರವಾಗಿತ್ತು ಅನ್ನುವುದು ನನಗೆ ಗೊತ್ತಿಲ್ಲ. ಆರೋಪಿ ಹೆಸರಿನಲ್ಲಿ ಯಾವುದೇ ಜಮೀನು ಇಲ್ಲ. ನನ್ನ ಹೆಸರಿನಲ್ಲಿ ಮತ್ತು ನನ್ನ ತಮ್ಮನ ತಮ್ಮ ಶ್ರೀಧರ್ ಹೆಸರಲ್ಲಿ ಗಂಗಾವತಿ ತಾಲೂಕಿನಲ್ಲಿ ಜಮೀನು ಇದೆ. So on this context, Your Lordship, ಅವ್ರ ಹೆಸರಲ್ಲಿ agreement, so R T C ಇದ್ದಿದ್ರಿಂದ ಅವ್ರ ಹೆಸರಲ್ಲಿ ಎಲ್ ಎನ್ ಟಿ ಶೋರೂಮ್ ಅಲ್ಲಿ ನಾವು ಅಗ್ರಿಕಲ್ಚರ್ ಟ್ರಾಕ್ಟರ್ ಪರ್ಚೇಸ್ ಮಾಡಬೇಕು ಅನ್ನೋ ಉದ್ದೇಶದಲ್ಲಿ ಅವ್ರ ಹತ್ರ ವ್ಯವಹಾರ ಮಾಡಿ ಈ ಎಂಟು ಚೆಕ್ಗಳನ್ನ ನಾವು ಸೆಕ್ಯೂರಿಟಿ ಚೆಕ್ ಶ್ರೀಧರ್ ಅವ್ರಿಗೆ ಕೊಟ್ವಿ. ಶ್ರೀಧರ್ ಇನ್ ಟರ್ನ್ ಅವ್ರ ಚೆಕ್ಗಳನ್ನ, ಅವರ ಖಾತೆ ಚೆಕ್ಗಳನ್ನ ಎಲ್ ಎನ್ ಟಿ ಫೈನಾನ್ಸಿಗೆ ಕೊಟ್ರು ಸ್ವಾಮಿ. So D W three before the court has produced the document that Sridhar has given six checks of his own account to the L and T Finance. ಅದು ಲೋನ್ ಟ್ರಾನ್ಸಾಕ್ಷನ್, ಲೋನ್ ಅಪ್ರೂವಲ್ ಆದ ತಕ್ಷಣ ಅವರು ಹಿಂದಕ್ಕೆ ಬಂದ್ಬಿಟ್ರು ಸ್ವಾಮಿ. ಇಲ್ಲ, ನಾನು ತಗೊಳೋದಿಲ್ಲ, ಸಪೋಸ್ ನೀನೇನಾದ್ರು ಸರಿಯಾಗಿ ಇನ್ಸ್ಟಾಲ್ಮೆಂಟ್ ಕಟ್ಕೊಂಡು ಹೋಗ್ಲಿಲ್ಲ ಅಂತಂದ್ರೆ ನಾನು ಅದಕ್ಕೆ ಹೊಣೆಗಾರನಾಗ್ತೀನಿ ಅಂತ ಹೇಳ್ಬಿಟ್ಟು ಅದು ಅವರು ಹಿಂದಕ್ಕೆ ಬರ್ತಾರೆ. Thereafter my cheques was held up with Sridhar. We repeatedly request Sridhar many times. He did not uh, provide our checks, Your Lordship. Immediately thereafter, within within a month, in the month of February or March, we gave complaint uh, before uh, to close our account and stop the payment uh, in respect of my checks, Your Lordship.
ನನ್ನ ಹೆಸರಿನಲ್ಲಿ ನನ್ನ ತಮ್ಮ ಶ್ರೀಧರ ಹೆಸರ ಶ್ರೀಧರನ ಹೆಸರಲ್ಲಿ ಗಂಗಾವತಿ ತಾಲೂಕಿನಲ್ಲಿ ಜಮೀನಿದೆ. ನನ್ನ ತಮ್ಮನ ಹೆಸರಿನಲ್ಲಿ ಜಮೀನು ಇರುವ ಕಾರಣ ಆರೋಪಿಯ ಪರವಾಗಿ ಟ್ರ್ಯಾಕ್ಟರ್ ಖರೀದಿಸಲು ಎಲ್ ಎನ್ ಟಿ ಫೈನಾನ್ಸ್ ನಲ್ಲಿ ನನ್ನ ತಮ್ಮನ ಹೆಸರಿಗೆ ಸಾಲ ಮಂಜೂರಾಗಿರುವುದು ನನಗೆ ಗೊತ್ತಿಲ್ಲ. ಆರೋಪಿಗೆ ಟ್ರ್ಯಾಕ್ಟರ್ ಖರೀದಿಸುವ ಸಂಬಂಧವಾಗಿ ನನ್ನ ತಮ್ಮ ಶ್ರೀಧರ ಆರೋಪಿಯವರಿಂದ ಒಟ್ಟು ಎಂಟು ಚೆಕ್ಗಳನ್ನು ಪಡೆದುಕೊಂಡಿರುವುದು ನನಗೆ ಗೊತ್ತಿಲ್ಲ. One among the cheque was misplaced misused by colluding with the sister she where she was residing in Bengaluru, Your Lordship. ನನ್ನ ತಮ್ಮ ಶ್ರೀಧರ್ ಆ ಸಂದರ್ಭದಲ್ಲಿ ಆರೋಪಿಯಿಂದ ನಿಪಿ ಒಂದು ಚೆಕ್ ಅನ್ನು ಸಹ ಪಡೆದುಕೊಂಡಿದ್ದರು ಎಂದರೆ ಸರಿಯಲ್ಲ. ನನ್ನ ತಮ್ಮ ಮತ್ತು ಆರೋಪಿಯ ಮಧ್ಯೆ ಟ್ರ್ಯಾಕ್ಟರ್ ಖರೀದಿ ವ್ಯವಹಾರ ಸರಿಯಾಗದೇ ಇದ್ದ ಕಾರಣ ದಿನಾಂಕ ಎರಡು ಮೂರು ಎರಡ್ ಸಾವಿರದ ಹದಿನೈದು ಮತ್ತು ಎರಡು ನಾಲ್ಕು ಎರಡ್ ಸಾವಿರದ ಹದಿನೈದರಂದು ಆರೋಪಿ ಚೆಕ್ನ ಹಣ ಪಾವತಿ ತಡೆ ಹಿಡಿಯಬೇಕೆಂದು ಮತ್ತು ಬ್ಯಾಂಕ್ನ ಖಾತೆಯನ್ನು ಮುಚ್ಚಿದ್ದರು ಎಂದರೆ ಸರಿಯಲ್ಲ. ಸಾಕ್ಷಿ ಹೇಳುತ್ತಾರೆ, ನನಗೆ ಜೂನ್ ಫಿಫ್ಟೀನ್ತ್ ರಂದು ಚೆಕ್ ಕೊಟ್ಟಿದ್ದರು ಅಂತ ಹೇಳ್ತಾರೆ ಸ್ವಾಮಿ ಇಲ್ಲಿ. So entire transactions was start prior to two thousand fourteen December and January to March, Your Lordship. On that content connection only those cheques was handed over to Sridhar. ಆರೋಪಿ ಮಾರ್ಚ್ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನನ್ನ ಬಳಿ ಹಣವನ್ನು ಕೇಳಿದ್ದರು ಎಂದು ನೋಟಿಸು, ಫಿರ್ಯಾದು ಮತ್ತು ನನ್ನ ಸಾಕ್ಷ್ಯ ವಿಚಾರಣೆಯಲ್ಲಿ ಹೇಳಲು ಯಾವುದೇ ತೊಂದರೆ ಇರಲಿಲ್ಲ. So this is the there is no impediment them to mention the transaction. ಇವ್ರೇನ್ ಹೇಳ್ತಾರೆ, ವ- ನಾವು ಜನವರಿ ಮಂತ್ ಅಲ್ಲಿ ಚೆಕ್ ಕೊಟ್ಟಿರೋದು ಸ್ವಾಮಿ, ಇವರು March two thousand fourteen cheque ಕೊಟ್ಟಿದ್ರು ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಅಲ್ಲಿ ಹೇಳಿದ್ದಾರೆ. So that to that March two thousand fourteen ನ ಮೆನ್ಷನ್ ಮಾಡಿಲ್ಲ ಸ್ವಾಮಿ ಎಲ್ಲೂನು. ಆರೋಪಿ ಕಲ್ಲು ಕ್ವಾರಿಯಿಂದ ಸ- ಕ್ವಾರಿಯ ಕೆಲಸದಿಂದ ಸಾಕಷ್ಟು ಆದಾಯವಿರುವ ಕಾರಣ ನನ್ನ ಬಳಿ ಸಾಲವನ್ನು ಪಡೆದುಕೊಳ್ಳುವ ಅಗತ್ಯ ಆರೋಪಿಗೆ ಇರು ಇರಲಿಲ್ಲ ಎಂದರೆ ಸರಿಯಲ್ಲ. ಆರೋಪಿ ಹೇಳುತ್ತಾರೆ ಎರಡ್ ಸಾವಿರದ ಹನ್ನೊಂದರಿಂದ ಇಟ್ಟಿಗೆ ವ್ಯಾಪಾರ ಮಾಡುತ್ತಾರೆ ಅಂತ. But the com accused is running a quarry business, Your Lordship, not brick business. ಹಂಗೆ ಕಂಟಿನ್ಯೂಷನ್ ಸ್ವಾಮಿ, ನಾನು ನಿಪಿ ಒಂದು ಚೆಕ್ ಅನ್ನು ಆರೋಪಿಯಿಂದ ತೆಗೆದುಕೊಳ್ಳಲು ಗಂಗಾವತಿಗೆ ಹೋಗಿದ್ದೇನೆ ಎಂದು ತೋರಿಸಲು ಯಾವುದೇ ದಾಖಲೆಗಳನ್ನು ಹಾಜರುಪಡಿಸಲು ಸಾಧ್ಯವಿಲ್ಲ. So she himself herself shares, ನಾನು ಗಂಗಾವತಿ ನಾದಿನಿ ಮನ್- ಮನೆಗೆ ಹೋದಾಗ ಚೆಕ್ಗಳು ಕೊಟ್ರು ಅಂತ ಹೇಳ್ತಾರೆ. ನಾದಿನಿನಲ್ಲಿ ಎಕ್ಸಾಮಿ ಎಕ್ಸಾಮಿನ್ ಮಾಡಲ್ಲ ಸ್ವಾಮಿ. ಹಂಗೆ ಅವರ ಫೈನಾನ್ಷಿಯಲ್ ಕೆಪಾಸಿಟಿ ಕೂಡ ನಾವು ಡಿಸ್ಪ್ಯೂಟ್ ಮಾಡಿದ್ವಿ ಸ್ವಾಮಿ ಟ್ರಯಲ್ ಕೋರ್ಟ್ ಮುಂದೆ. ನಾನು ಗೃಹಿಣಿ, ಪೇಜ್ ನಂಬರ್ ಸಿಕ್ಸ್ ಅಲ್ಲಿ ನಮ್ಮ ಜಮೀನಿನಲ್ಲಿ ಎರಡು ಬೆಳೆ ಭತ್ತವನ್ನು ಬೆಳೆಯುತ್ತೇವೆ. ನನಗೆ ವ್ಯವಸಾಯದಿಂದ ವಾರ್ಷಿಕ ಮೂರು ಲಕ್ಷ ಆದಾಯವಿದೆ. ನನಗೆ ವ್ಯವಸಾಯದಿಂದ ವಾರ್ಷಿಕ ಮೂರು ಲಕ್ಷ ಆದಾಯವಿದೆ ಎಂದು ತೋರಿಸಲು ದಾಖಲೆ ಹಾಜರುಪಡಿಸಲು ಸಾಧ್ಯವಿಲ್ಲ. Kindly see, Your Lordship. ಸಾಕ್ಷಿ ಹೇಳುತ್ತಾರೆ, ಒಂದು ಎಕರೆಗೆ ನಲವತ್ತೈದು ಚೀಲ ಭತ್ತ ಬರುತ್ತದೆ. ನನಗೆ ಜಮೀನಿಂದ ವರಮಾನ ಇಲ್ಲ ಎಂದರೆ ಸರಿಯಲ್ಲ. She is the housewife, Your Lordship, residing in Bangalore with two daughters.
And she saying that ಮೂರ್ ಲಕ್ಷ ವರ್ಷಕ್ಕೆ ಆದಾಯ ಬರುತ್ತೆ ಅಂತ ಹೇಳ್ತಾರೆ ಸ್ವಾಮಿ ಒಂದ್ ಎಕರೆಯಿಂದ. But as per our contention, entire agriculture property is running by her brother G K Sridhar, Your Lordship, not the complainant. And at least to show that financial capacity, the complainant has not produced any document before the trial court to either uh, uh, savings or as the bank statement, Your Lordship. Sixteen one two thousand ಫಿಫ್ಟೀನ್ಗೆ loan transaction sanction ಆಗುತ್ತೆ ಸ್ವಾಮಿ, ಅಗ್ರಿಕಲ್ಚರ್ ಲೋನ್ ಪರ್ಚೇಸ್ ಮಾಡ್ಕೊಳ್ಲಿಕ್ಕೆ with interest of three percent up to three lakhs ವರ್ಗುನು. ಆ ಡೇಟ್ ಇಂದ ಆ, ನಾವು ನಮ್ಮ ಓಲ್ಡ್ ಟ್ರ್ಯಾಕ್ಟರ್ ಕೂಡ ಸೋನಾಲಿಕ ಟ್ರ್ಯಾಕ್ಟರ್ ಶೋರೂಮ್ ಕೊಟ್ಬಿಟ್ಟು ಅವರಿಂದ ಕೊಟೇಶನ್ ಕೂಡ ಕಳಿಸಿ ಎಲ್ ಎನ್ ಟಿ ಶೋರೂಮ್ಗೆ ಅಪ್ರೂವಲ್ ಆದ್ಮೇಲೆ ಶ್ರೀಧರ್ ಅವರು ಹಿಂದಕ್ಕೆ ಬಂದ್ಬಿಡ್ತಾರೆ. ಇಲ್ಲ, ನಾನು ನೀವೇನಾದ್ರು ಅಮೌಂಟ್ ಕಟ್ಕೊಂಡು ಹೋಗ್ಲಿಲ್ಲ ಅಂದ್ರೆ ನಾನು ಅದಕ್ಕೆಲ್ಲ ಹೊಣೆಗಾರ ಆಗ್ತೀನಿ, ಯಾವ್ದಾದ್ರು ಟೈಮಲ್ಲಿ ಆಕ್ಸಿಡೆಂಟ್ ಆಯ್ತು ಅಂತಂದ್ರೆ ನಾನು ಅದಕ್ಕೆ ಲಯಬಲ್ ಆಗ್ತೀನಿ. So I I am not no continue with this loan transaction ಅಂತ ಹೇಳ್ಬಿಟ್ಟು ಅವ್ರು ವಾಪಸ್ ಬರ್ತಾರೆ. ಇಮಿಡಿಯೇಟ್ಲಿ ಆಫ್ಟರ್ ನನ್ನ ಟ್ರ್ಯಾಕ್ಟರ್ ಕೂಡ ಸೀಸ್ ಆಗುತ್ತೆ ಶ್ರೀರಾಮ್ ಫೈನಾನ್ಸ್ ಇಂದ. ಸೊ ಅವರು ನನ್ನ ಚೆಕ್ ಕೂಡ ಶ್ರೀಧರ್ ಹತ್ರ ಉಳ್ಕೊಳುತ್ತೆ ಸ್ವಾಮಿ. ಇನ್ ಟರ್ನ್ ಶ್ರೀಧರ್ ಅವ್ರ ಚೆಕ್ಸ್ಗಳನ್ನೆಲ್ಲ ಅವ್ರು ಕಲೆಕ್ಟ್ ಮಾಡ್ಕೊಂಡ್ಬಿಡ್ತಾರೆ ಸ್ವಾಮಿ. So D W three also ನಾವು ಕರ್ಕೊಂಡ್ D W three one manager of the L and T Finance Company came before this uh, trial court and uh, gave evidence in respect of the collection of the six checks from Sridhar.
Hmm.
And uh, immediately after the stoppage of the loan, he has col- returned, uh, he has recollected the checks, Your Lordship. So meantime, within two months gap, uh, our eight checks was held up with Sridhar, where after repeatedly demand, the Mister Sridhar was not uh, give uh, our checks. ಅವ್ರೇನೋ ಸಮ್ ಇಷ್ಟು ಕೊಡ್ಬೇಕು ಅಷ್ಟು ಕೊಡ್ಬೇಕು ಅಂತ ಡಿಮ್ಯಾಂಡ್ ಮಾಡಿದ್ರು ಸ್ವಾಮಿ. ಮೀನ್ ಟೈಮ್ ಇಮಿಡಿಯೇಟ್ಲಿ ಮಿಸ್ಯೂಸ್ ಆಗೋದ್ ಬೇಡ ಅಂತ ಹೇಳ್ಬಿಟ್ಟು ಒಂದು ಫಾಲ್ಸ್ ರೀಸನ್ ಅಲ್ಲಿ ಅವರು ಕಂಪ್ಲೇಂಟ್ ಕೊಟ್ಟಿರೋದ ಕೊಟ್ಟಿದ್ದಾರೆ ಸ್ವಾಮಿ. So among eight cheques, Your Lordship, one cheque was misused in the Bangalore with with the assistance of her sister and another cheque with the same series, next series next series ಅಂತಂದ್ರೆ ಸ್ವಾಮಿ five three five nine five nine eight two ಇಲ್ಲಿ ಪ್ರೆಸೆಂಟ್ ಮಾಡಿದ್ರು ಸ್ವಾಮಿ. Five nine five nine eight two Andhra Pradesh Medchal ಕೋರ್ಟಲ್ಲಿ ಪ್ರೆಸೆಂಟ್ ಮಾಡಿದ್ರು. So when the complaint when the accused appear before that court, Your Lordship, he did not prosecute the said case. Thereafter, the said case was dismissed with non-prosecution, Your Lordship. I have collected the certified copies of the said check with a continuous series, uh, Your Lordship. Even the accused person has the video voice call uh, stating that uh, uh, the person who has presented the said check in the Andhra Pradesh, uh, Andhra, Andhra Pradesh, Your Lordship, is the close relative of the Sridhar, Your Lordship. That too, This uh, exhibit uh, D twenty, D thirteen, Your Lordship, clearly states that he is having a money lending business uh, in the local area and he has habit of collecting the checks. Uh, there, one of the checks he has presented before the um, Gangavati, his own account, and uh, that check bounce case is filed by Sridhar was later dismissed. That uh, exhibit D thirteen is produced before the Sambal court to uh, say the intention of the accused, uh, sorry, complainant's brother Sridhar, Your Lordship. Accused ಮತ್ತೆ accused brother ಹೆಸರಲ್ಲಿ ಅಗ್ರಿಕಲ್ಚರ್ ಲೋನ್ ತಗೊಳ್ಲಿಕ್ಕೆ ಅವ್ರ ಹೆಸರಲ್ಲಿ ಆರ್ ಟಿ ಸಿ ಇರ್ಲಿಲ್ಲದ ಕಾರಣಕ್ಕೆ ಶ್ರೀಧರ್ ಪರಿಚಯ ಮಾಡ್ಕೊಂಡ್ರು ಕಂಪ್ಲೇಂಟ್ ಬ್ರದರ್ ಚಿನ್ನ ಅಂತ ಹೇಳಿ, ಸಾರಿ, ಅಕ್ಯೂಸ್ಡ್ ಬ್ರದರ್ ಚಿನ್ನ ಅಂತ ಹೇಳ್ಬಿಟ್ಟು. ಚಿನ್ನ ಮತ್ತೆ ಶ್ರೀಧರ್ ಮಧ್ಯೆ ಟ್ರ್ಯಾಕ್ಟರ್ ಅಗ್ರಿಕಲ್ಚರ್ ಲೋನ್ ಪರ್ಪಸ್ ಅಂದ್ರೆ ಸಬ್ಸಿಡರಿ ಲೋನ್ ಅಲ್ಲಿ ತಗೋಬೇಕು ಅಂತ ಹೇಳ್ಬಿಟ್ಟು ಒಂದು ಅಗ್ರಿಮೆಂಟ್ ಆಯ್ತು ಸ್ವಾಮಿ. ಊರಲ್ಲಿ ಮಾತುಕತೆ ಮಾಡ್ಕೊಂಡು they went for L and T loan process, Your Lordship, in the year two thousand fourteen December month ಅಲ್ಲಿ. Thereafter continuous communication with L and T Finance as well as the Gangavati Sonalika Tractor Showroom, your your Lordship. The Sonalika Tractor Showroom has issued an uh, est- estimate on eight one two thousand fifteen, Your Lordship. Inspection ಮಾಡಿ ಅವರು ಒಂದು ಕೊಟೇಶನ್ ಕೊಡ್ತಾರೆ eight one two two thousand fifteen. On that connection only I have executed five eight cheques along with the disputed cheques, Your Lordship. One cheque is misused with her sister, that is who is she is residing in Bangalore. The complainant is residing in Bangalore, the accused is residing in Koppal, Koppal, Gangavati district, Your Lordship.
Cheque ನೀವು ಸೆವರಲ್ ಚೆಕ್ಸ್ ಕೊಟ್ಟಿದ್ದೀರಿ.
Yes, Your Lordship. One, um, one cheque is among misused.
Tractor ಖರೀದಿಸುವ ಸಂಬಂಧವಾಗಿ ಶ್ರೀಧರ್ ರವರಿಗೆ ನನ್ನ ಖಾತೆಗೆ ಸಂಬಂಧಪಟ್ಟ ಐದು ಆರು ಚೆಕ್ಗಳನ್ನು ಕೊಟ್ಟಿದ್ದೇನೆ.
ಕೊಟ್ಟಿದ್ದೆವು ಸ್ವಾಮಿ.
ಸಾಕ್ಷಿ ಮುಂದುವರೆದು ಹೇಳುತ್ತಾರೆ, ಎಂಟು ಚೆಕ್ ಮತ್ತು ಪ್ರಾಮಿಸರಿ ನೋಟನ್ನು ಕೊಟ್ಟಿದ್ದೇನೆ.
Promise, uh, because the security purpose, Your Lordship.
ಯಾಕೆ ಕೊಟ್ರಿ ಅಷ್ಟೊಂದು?
Kindly see the exhibit, exhibit.
Security purpose ತಾನೆ ಕೊಪ್ಪಳದಲ್ಲೇ ಸೆಕ್ಯೂರಿಟಿ ಚೆಕ್ ಕೊಡ್ತೀರ ನೀವು?
You- you- What happens, Your Honor? ಅಲ್ಲ, ಇದ್ರಲ್ಲಿ ಏನಾಯ್ತು, ಎಲ್ ಎನ್ ಟಿ ಫೈನಾನ್ಸ್ ಅಲ್ಲಿ ಶ್ರೀಧರ್ ಹೆಸರಲ್ಲಿ ನಾವು ಲೋನ್ ತಗೊಳ್ಳಿಕ್ಕೆ ಅಪ್ರೋಚ್ ಮಾಡಿದ್ವಿ ಸ್ವಾಮಿ. ಯಾಕೆಂದ್ರೆ ಅವ್ರ ಹೆಸರಲ್ಲಿ ಆರ್ ಟಿ ಸಿ ಇತ್ತು, ನಮ್ಮ ಹೆಸರಲ್ಲಿ ಆರ್ ಟಿ ಸಿ ಇರ್ಲಿಲ್ಲ. So on that context, Your Lordship, we have the accused brother Chinna has contacted Mister Sridhar. He agreed initially. ಅವ್ರ ಹೆಸರಲ್ಲಿ ಲೋನ್ ಕೂಡ ಆಯ್ತು. ನಾವೆಲ್ಲ ಕರೆಸ್ಪಾಂಡೆನ್ಸ್ ನಮ್ಮ ಒಬ್ಬ ಶ್ಯೂರಿಟಿ ಕೂಡ ಸ- ಆ, ಅದಕ್ಕೆ ಅಕ್ಸೆಪ್ಟ್ ಮಾಡ್ಕೊಂಡು ನಾವೇ ಕೊಟ್ಟಿ ಶ್ರೀಧರ್ ಹೆಸರಿಗೆ ಲೋನ್ ಟ್ರಾನ್ಸಾಕ್ಷನ್ ಆಯ್ತು ಸ್ವಾಮಿ, as per exhibit twenty four, twenty five, twenty six. Loan ಆದ ತಕ್ಷಣನೇ ಅವರು ಸೆಕ್ಯೂರಿಟಿ ಚೆಕ್ಸ್ ನ ಶ್ರೀಧರ್ ಕಡೆಯಿಂದ ಎಕ್ಸ್ಪೆಕ್ಟ್ ಮಾಡಿದ್ರು. ಶ್ರೀಧರ್ ಸಿಕ್ಸ್ ಚೆಕ್ಸ್ ಕೊಟ್ಟಿದ್ದಾರೆ ಸ್ವಾಮಿ. Kindly see the exhibit D twenty six, Your Lordship. ಆ ಲೋನ್ ಪ್ರೊಸೆಸ್ ಅಲ್ಲಿ ಟ್ವೆಂಟಿ ಸಿಕ್ಸ್
ಈಗ what is your defence counsel?
My defense is, your lordship, the entire transaction is took place with complainants brother and accused brother, and that too in L and T loan purpose, your lordship. L and T loan purpose ಅಲ್ಲಿ ಯೂಶಲಿ ಹೊರಗಡೆ ಹೋದ್ರೆ ಹದಿನೈದು ಪರ್ಸೆಂಟ್ ಇಂಟ್ರೆಸ್ಟ್ ಇದೆ. ಅಗ್ರಿಕಲ್ಚರ್ ಪಹಣಿ ಕೊಟ್ಬಿಟ್ಟು ಅವರ ಹೆಸರು ತಗೊಂಡ್ರೆ ಸ್ವಾಮಿ ಮೂರ್ ಪರ್ಸೆಂಟ್ ಇಂಟ್ರೆಸ್ಟ್, ಅಂದ್ರೆ ತ್ರೀ ಲ್ಯಾಕ್ಸ್ ವರೆಗೂ ಒಂದು ಇಂಟ್ರೆಸ್ಟ್, ಆಮೇಲೆ ಆಮೇಲೆ ಸ್ವಲ್ಪ ಸ್ಲ್ಯಾಬ್ ಒಂದು ಇಂಟ್ರೆಸ್ಟ್ ಸ್ವಾಮಿ.
ಕಡಿಮೆ ಇರ್ತದೆ.
ಸೊ ಆ ಎಕ್ಸ್ಟೆಂಟ್ ಅಲ್ಲಿ ನಾವು ಅವ್ರ ಹತ್ರ ಲೋನ್ಗೋಸ್ಕರ ಈ ಚೆಕ್ ನ ಶ್ರೀಧರ್ ಅವ್ರ ಆರ್ ಚೆಕ್ ನ ಎಲ್ ಎನ್ ಟಿ ಫೈನಾನ್ಸ್ ಕೊಡ್ಬೇಕು ಅಂತ, ನಮ್ಮ ಚೆಕ್ಗಳನ್ನ ಶ್ರೀಧರ್ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಇದು ಅಗ್ರಿಮೆಂಟ್ ಮಾಡ್ಕೊಂಡು ಮಾತಾಡ್ಕೊಂಡು, ಸೊ ಆ ಎಕ್ಸ್ಟೆಂಟ್ ಅಲ್ಲಿ ನಾವು ಲೋನ್ಗೆ ಪ್ರಯತ್ನ ಮಾಡೋದು ಸ್ವಾಮಿ. ಆ ಲೋನ್ ಟ್ರಾನ್ಸಾಕ್ಷನ್ಸ್ ಕಮೆನ್ಸ್ ಆಗಿದೆ two thousand fourteen December as well as two two thousand fifteen January. So ಆ ಎಕ್ಸ್ಟೆಂಟ್ ಅಲ್ಲಿ ಎಂಟೈರ್ ನಾವು ಡಾಕ್ಯುಮೆಂಟ್ಸ್ ಕೊಟ್ಟಿರೋ ಎಕ್ಸಿಬಿಟ್ಸ್ ಎಲ್ಲ ಕಂಟಿನ್ಯೂಸ್ ಹೇಳ್ತದೆ. So these transaction starts from two thousand fourteen December and end ends with March. ಇದು ಚೆಕ್ ಬೌನ್ಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಕಂಪ್ಲೇಂಟ್ ಕೊಡ್ತೀವಿ ಸ್ವಾಮಿ ಇಮಿಡಿಯೇಟ್ ಗೆ. ಸೊ ಅಲ್ಲಿವರೆಗೂ ನಡೆದಿದೆ ಸ್ವಾಮಿ. ಸೊ ಇದರಲ್ಲಿ exhibit D twenty four L and T bank manager ತಂದು ಹಾನರಬಲ್ ಕೋರ್ಟ್ ಮುಂದೆ ಕೊಡಿ ಕೊಟ್ಟಿರೋ ಡಾಕ್ಯುಮೆಂಟ್ಸ್ ಪ್ರಕಾರ ಶ್ರೀಧರ್ ಅವರು admittedly after the securation of loan ಇವರನ್ನ
cheque ಕೊಡೋದು ಚೆಕ್ ಕೊಡೋದು ಆಮೇಲೆ ಕಳೆದೋಗಿದಾವೆ ಅಂತ ಹೇಳಿ ಕಂಪ್ಲೇಂಟ್ ಕೊಡೋದು.
ಅಲ್ಲ, ನಾವು ಚೆಕ್ ನ ಶ್ರೀಧರ್ ಕೊಟ್ಟಿದ್ವಿ ಸ್ವಾಮಿ. ಶ್ರೀಧರ್ ಅವರು ಅವ್ರ ಸ್ವಂತ ಅಕೌಂಟ್ ಶ್ರೀಧರ್ದು ಸ್ವಂತ ಅಕೌಂಟ್ ಚೆಕ್ ನ ಎಲ್ ಎನ್ ಟಿ ಫೈನಾನ್ಸ್ ಕೊಟ್ಟಿದ್ರು ಸ್ವಾಮಿ. Kindly see the exhibit D twenty six. There is a clear receipts at ಅಲ್ಲ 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 kindly kindly permit me to conclude it.
D five and D six, Lordship, kindly see. D five and D six. Letter submitted to the, by the accused with his banker stating that all these checks have been lost.
ಅಲ್ಲ, that's what
Now they are taking the contention that this check has been issued to the brother of the complainant towards the, in relation to, for security ಅಂತ.
For secure for security.
security ಅಲ್ಲ, I admit for that detection to your honour, they are the ಅವರು
How?
Cross examination ಅಲ್ಲಿ ಪೇಜ್ ನಂಬರ್ ಸಿಕ್ಸ್ಟೀನ್ ಅಲ್ಲಿ ನೋಡಿ.
ಪ್ಲೀಸ್.
ನನ್ನ ವಿಚಾರಣೆಯಲ್ಲಿ ಹೇಳಿರುವುದು ಮತ್ತು ನಿಶಾನೆ ಡಿ ಇಪ್ಪತ್ತೊಂದರಲ್ಲಿ ಹೇಳಿರುವುದು ಎರಡು ಸತ್ಯವಾಗಿದೆ.
ಹಾ
ನಲವತ್ತೈದು ಚೆಕ್ಗಳು ಅಂದರೆ ಐವತ್ತೊಂಬತ್ತು ಐವತ್ತೊಂಬತ್ತು ಐವತ್ತೊಂದು ಐವತ್ತೊಂಬತ್ತು ಐವತ್ತೊಂಬತ್ತು ಸೊನ್ನೆ ಸೊನ್ನೆ ಕಳೆದು ಹೋಗಿದೆ ಎಂದು ದೂರು ಕೊಟ್ಟಿದ್ದೇನೆ ಎಂದರೆ ಸರಿ.
ಅದು ಚಿನ್ನ ಚಿನ್ನ ಚೆಕ್ ಸ್ವಾಮಿ.
ಈ ಕ್ರಮ ಸಂಖ್ಯೆಗಳ ಸಂಖ್ಯೆಗಳ ಮಧ್ಯೆ ಈ ಕೇಸಿನ ನಿಶಾನೆ ಪಿ ಒಂದು ಮತ್ತು ಮತ್ತೊಂದು ಕೇಸಿನ ಚೆಕ್ ನಂಬರ್ ಸೇರಿಕೊಂಡಿದೆ ಎಂದರೆ ಸರಿ.
ಹೌದು ಸ್ವಾಮಿ, ಅದು ಏನಾಯ್ತು ಸ್ವಾಮಿ, ಕಣ್
ಗಳು ಕಳೆದು ಹೋಗಿವೆ ಎಂಬ ವಿಚಾರವನ್ನು ನಿಶಾನೆ ಡಿ ಇಪ್ಪತ್ತೊಂದರಲ್ಲಿ ಹೇಳಿಲ್ಲ ಎಂದರೆ ಸರಿ.
ಹೌದು ಸ್ವಾಮಿ, ಹೇಳಿಲ್ಲ. Because ಏನಾಯ್ತು ಅಂದ್ರೆ ಇಮಿಡಿಯೇಟ್ ಆಗಿ ಏನ್ ಮಾಡ್ಬೇಕು ಅಂತ ಗೊತ್ತಿಲ್ದೇನೆ ಸ್ಟಾಪ್ ಪೇಮೆಂಟ್ ಕೊಟ್ಟಿದ್ವಿ ನಾವು. As per the stop payment ಆಗಿದೆ, no insufficient is drawn, but the learned trial court before the trial, your lordship, did not consider that fact because entire transaction was taken place in the month of January to March.
Continuous dates ನಾವು ನಮ್ಮ ಹಳೆ ಟ್ರ್ಯಾಕ್ಟರ್ ತಗೊಂಡೋಗಿ ಸೋನಾಲಿಕಾ ಟ್ರ್ಯಾಕ್ಟರ್ ಶೋರೂಮ್ ಕೊಟ್ಟು ಅದನ್ನ ಸೀಸ್ ಮಾಡಿಸಿ ಅದನ್ನೇ ಡೌನ್ ಪೇಮೆಂಟ್ ಆಗಿ ಅಕ್ಸೆಪ್ಟ್ ಮಾಡಿಸಿ ಲೋನ್ ನ ನಾವು ಐದ್ ಲಕ್ಷದ ಎಪ್ಪತ್ತೊಂಬತ್ತು ಸಾವಿರ ರೂಪಾಯಿ ಸ್ಯಾಂಕ್ಷನ್ ಮಾಡಿಸ್ಕೊಂಡ್ರು ಕೂಡ ನಮ್ಗವರು ಗ್ರಾಂಟ್ ಮಾಡೋದು four lakhs eighty five thousand rupees ಅಷ್ಟೇ ಸ್ವಾಮಿ. ಮಿಕ್ಕಿದ ninety four thousand rupees five hundred rupees ನಮ್ದು ಹಳೆ ಟ್ರ್ಯಾಕ್ಟರ್ ನಾವೇನ್ ಸೋನಾಲಿಕಾ ಸೋನಾಲಿಕಾ ಶೋರೂಮ್ಗೆ ಕೊಡ್ತೀವೋ as per that quotation your lordship kindly see the bank documents.
ಕಡಿಮೆ ಕೊಟ್ಟಾಗ ಯಾಕ್ರಿ ಅಕ್ಸೆಪ್ಟ್ ಮಾಡ್ತೀರಿ?
ಯಾವ್ದು ಸ್ವಾಮಿ?
ಕಡಿಮೆ ದುಡ್ಡು ಕೊಟ್ರು ನೀವೀಗ ಏನ್ ಹೇಳ್ತಾರೆ, ಕಡಿಮೆ ದುಡ್ಡು ಕೊಟ್ರು ಬರೀ ಒಂಬತ್ತು ತೊಂಬತ್ನಾಲ್ಕು ಸಾವಿರ ಕೊಡ್ಲಿಲ್ಲ ಅಂತಂದ್ರಲ್ಲ, ಅದ್ಯಾಕೆ ಅಕ್ಸೆಪ್ಟ್ ಮಾಡಿದ್ರಿ?
ಅಲ್ಲ ನಮ್ ನಾವು ನಾವು ನಮ್ಮ ಹಳೆ ಟ್ರ್ಯಾಕ್ಟರ್ನ ಸೋನಾಲಿಕಾ ಶೋರೂಮ್ಗೆ ಕೊಟ್ಟಿದ್ವಿ ಸ್ವಾಮಿ. ಅದು ಡೌನ್ ಪೇಮೆಂಟ್ಗಾಗಿ ಅವರು ಸೀಸ್ ಮಾಡ್ಕೊಂಡಿದ್ರು. Kindly see the quotation sent by Manjushree Tractors, that is at page number fifty or the exhibit B twenty four series. Kindly see the eight one two thousand fifteen is the transaction date. ಅವ್ರು ನಮ್ಗೆ five lakh seventy nine thousand five hundred ರುಪೀಸ್ಗೆ quotation ಕೊಡ್ತಾರೆ ಸ್ವಾಮಿ, ಇಷ್ಟು ಬೇಕಾಗುತ್ತೆ ನಮ್ಗೆ ಲೋನು ಅಂತ. ಬಟ್ ನಾವು ನಮ್ಮ ಟ್ರ್ಯಾಕ್ಟರ್ನ ತಗೊಂಡೋಗಿ ಕೊಟ್ಟು ninety four lakhs five hundred ರುಪೀಸ್ಗೆ Sonalika tractor showroom Manjushree tractor ಶೋರೂಮ್ಗೆ ನಾವು ಬಿಟ್ಟಿರ್ತೀವಿ ಸ್ವಾಮಿ. This is the real transaction. Those eight cheques were handed over to the Chinna's complaint accused brother Chinna Chinna ಇವರು. Chinna in turn handed over those cheques as a security purpose to the Sridhar, that is the complaint.
ಸರಿ, ನೀವು ಆ ಚೆಕ್ ಅನ್ನ ಅವ್ರಿಗೆ ಕೊಟ್ರಿ, brother of the complainant. Then why you have lodged the complaint that you have lost the cheques cheque book ಅಂತ?
Yes, your lordship. That ಅದು ಆ ತರ ಕೊಡ್ಲಿಲ್ಲ ಸ್ವಾಮಿ ಅವರ ಅಗ್ರಿಕಲ್ಚರಿಸ್ಟ್ ಎಲ್ಲರೂ.
ಇದೆ.
ಅಲ್ಲ, ಎಲ್ಲರ ಅಗ್ರಿಕಲ್ಚರಿಸ್ಟ್ ಸ್ವಾಮಿ, ಇದು ನಮ್ ಸಡನ್ ಆಗಿ ಹೋಗಿ ಸ್ಟಾಪ್ ಪೇಮೆಂಟ್ ಮಾಡ್ಬೇಕನ್ನೋ ಒಂದೇ ಉದ್ದೇಶದಿಂದ ಅದನ್ನ ಕಂಪ್ಲೇಂಟ್ ಕೊಟ್ರು ಸ್ವಾಮಿ.
ಈ ಕ್ರಮ ಸಂಖ್ಯೆಗಳ ಮಧ್ಯ ಈ ಕೇಸಿನ ನಿಶಾನೆ ಪಿ ಒಂದು ಮತ್ತು ಮತ್ತೊಂದು ಕೇಸಿನ ಚೆಕ್ ನಂಬರ್ ಸೇರಿಕೊಂಡಿದೆ ಎಂದರೆ ಸರಿ.
ಹೌದು ಸ್ವಾಮಿ, ಸೇರ್ಕೊಂಡಿದೆ ಸ್ವಾಮಿ. ಅದಲ್ದೇನೆ ಒಂದು ಚೆಕ್ ಬೆಂಗಳೂರಲ್ಲಿ ಪ್ರೆಸೆಂಟ್ ಮಾಡಿದ್ದಾರೆ ಸ್ವಾಮಿ, ಇನ್ನೊಂದು ಚೆಕ್ ಆಂಧ್ರದಲ್ಲಿ ಪ್ರೆಸೆಂಟ್ ಮಾಡಿದ್ದಾರೆ ಸ್ವಾಮಿ.
ಚೆಕ್ಗಳು ಕಳೆದು
ಆಂಧ್ರದಲ್ಲಿ ಕೂಡ ಪ್ರಾಸಿಕ್ಯೂಟ್ ಮಾಡೋದ್ರಲ್ಲಿ ಡಿಸ್ಮಿಸ್ ನಾನ್ ಪ್ರಾಸಿಕ್ಯೂಷನ್ ಆಗಿದೆ. ಗಂಗಾವತಿಲಿ ಕೂಡ ಚಿನ್ನ several cheques was misplaced, misused.
First of all, why you have issued, you being a vice president of the Grama Panchayat, gave the check.
Your Honour,
You being the vice president of Gram Panchayat,
first term I am the vice president of the
you have issued number of checks.
for securing the uh, agriculture tractor loan, your lordship, with the
Again, again you went and uh, says that the checks are lost.
please, that that may be true, lordship, as per the exhibit.
Complaint ಕೊಡೋದು ಚೆಕ್ ಕಳೆದೋಗಿದೆ ಅಂತ.
ಅಲ್ಲ, but the kindly see the exhibit.
Has been lodged against various uh, money lenders, my lord.
ಹ?
His brother uh, consumed the poison and lord, his uh, company accused has filed a complaint.
Before the police station stating that, uh, how?
ನೇರವಾಗಿ ತಾನೇ ಹೊಣೆಗಾರನಿರ್ತೇನೆ ಎಂದು ಹೊಸ ಶ್ರೀ ಶ್ರೀಧರ್ ಅವರಿಗೆ ಕೊಟ್ಟ ಮೇಲ್ಕಂಡ ಚೆಕ್ಗಳನ್ನು ಅವರಲ್ಲಿ ಉಳಿದಿದ್ದು ನಾನು ಎಷ್ಟು ಬಾರಿ ಕೇಳಿದರೂ ಕೊಡದೆ ತಾನು ಎಲ್ ಎನ್ ಟಿ ಫೈನಾನ್ಸ್ ನಲ್ಲಿ ಕೊಟ್ಟಿರುವ ನನ್ನ ದಾಖಲಾತಿಗಳನ್ನು ಕೊಡಿಸು, ನಿಮ್ಮಗಳ ಚೆಕ್ಗಳನ್ನು ಮತ್ತು ಪ್ರಾಮಿಸರಿ ಪತ್ರಗಳನ್ನು ತೆಗೆದುಕೊಂಡು ಹೋಗಿ ಎಂದು ಹೇಳಿರುತ್ತಾರೆ. ಈ ಮಧ್ಯೆ ಎಲ್ ಎನ್ ಟಿ ಫೈನಾನ್ಸ್ ಮತ್ತು ಸೊನಾಲಿಕಾ ಟ್ರ್ಯಾಕ್ಟರ್ ಶೋರೂಮ್ ರವರು ವೆಂಕಟೇಶ್ ಶ್ರೀ ಮೌನೇಶ್ ರವರು ಶ್ರೀಧರ್ ರವರಿಗೆ ಸಂಬಂಧಿಸಿದ ಸಂಪೂರ್ಣ ಲೋನ್ ದಾಖಲೆಗಳನ್ನು ಕೊಟ್ಟ ನಂತರ ನಾವುಗಳು ಶ್ರೀಧರ್ಗೆ ಟ್ರ್ಯಾಕ್ಟರ್ ಖರೀದಿಗೆ ಸಂಬಂಧವಾಗಿ ಕೊಟ್ಟಂತ ಖಾಲಿ ಸಹಿ ಮಾತ್ರ ಮಾಡಿರುವಂತಹ ಚೆಕ್ ಮತ್ತು ಪ್ರಾಮಿಸರಿ ನೋಟ್ಗಳನ್ನು ಮತ್ತು ಖಾಲಿ ಹಸಿರು ಪೇಪರ್ಗಳು ವಾಪಸ್ಸು ಕೊಡು ಎಂದು ಹಲವಾರು ಬಾರಿ ಕೇಳಿದರು ನಮ್ಮನ್ನು ಸತಾಯಿಸಿ ಕೊಡದೆ ಹಣಕ್ಕಾಗಿ ಒತ್ತಾಯಿಸುತ್ತಿದ್ದಾರೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ರು.
Please. Kindly see the exhibit uh, D thirteen, your lordship.
Was filed in the year two thousand seventeen, my lord.
The Sridhar is the local uh, money lender without having permission. He is a habitual offender, your lordship. Uh, the C C number six twenty-three, like similar offense is been happened, your lordship. Cheque ಇಸ್ಕೊಳೋದು, ಅವ್ರ ಕಡೆಯಿಂದ ಲೋನ್ ಇಸ್ಕೊಳೋದು, ಅಮೌಂಟ್ ಕೊಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಹೇಳೋದು. So that that cheque bounce also dismissed, your lordship. Sridhar file ಮಾಡಿರೋ ಚೆಕ್ ಬೌನ್ಸ್ ಕೇಸ್ ಕೂಡ ಡಿಸ್ಮಿಸ್ ಆಗಿದೆ in with respect to other person. This is the habit of the Sridhar. He is uh, having uh, money lending business uh, in the area. The complaint uh, accused brother have made friendship with that uh, Sridhar in respect of the agric buying that agricultural,
hmm Defense Act, if that is the case, why you give the complaint?
please. To stop to stop the misuse of the checks by other person, your lordship, this complaint was suddenly lodged. But uh, the real fact is
One breath you says that uh, these checks are given as security when there was a transaction between the bro- your brother as well as the complainant brother.
absolutely it is correct, your lordship. That, that your lordship.
Again says that the check, fifty checks are lost. Hmm?
That along with other, uh, his brother's check also, your lordship. And there was no transaction ಅಲ್ಲಿ amount, uh, L N T loan ಅಲ್ಲಿ housing, uh, tractor loan ಅಲ್ಲಿ
ಹೋಗ್ಲಿ, ಪಿ ಡಬ್ಲ್ಯೂ ಒನ್ ಎವಿಡೆನ್ಸ್ ಅಲ್ಲಿ ಏನಾದ್ರು ಹೇಳ್ಸಿದೀರಾ?
ಪ್ಲೀಸ್ ಬಂದಿದೆ ಸ್ವಾಮಿ.
ಏನ್ ಏನ್ ಆನ್ಸರ್ ಎಲಿಸಿಟ್ ಮಾಡಿಸಿದ್ರಿ ಹೇಳಿ.
No, nothing has been elicited during the cross exam, nothing has been elicited during the cross examination of P W one, my lord.
ಅಲ್ಲ, I will, ಅಲ್ಲ, ನಾನು
ಆರೋಪಿಗೆ ಏಪ್ರಿಲ್ ಇಪ್ಪತ್ತು ಎರಡ್ ಸಾವಿರದ ನಗದಾಗಿ ಪಾವತಿ ಮಾಡಿದ್ದು ದಿನಾಂಕ ನನಗೆ ಈಗ ನೆನಪಿಲ್ಲ.
Forum fi-
ನಾನು ಆರೋಪಿಗೆ ಕೊಟ್ಟ ಹಣದಲ್ಲಿ ಐನೂರು ಮತ್ತು ಒಂದ್ ಸಾವಿರ ಮುಖಬೆಲೆ ನೋಟುಗಳಿದ್ದು ಯಾವ ಮುಖಬೆಲೆ ಎಷ್ಟು ನೋಟುಗಳಿದ್ದವು ಎಂದು ಹೇಳಲು ಸಾಧ್ಯವಿಲ್ಲ.
ಗೊತ್ತಿಲ್ಲ ಅಂತ ಹೇಳ್ತಾರೆ ಸ್ವಾಮಿ. ನಾನು ಆರೋಪಿಗೆ ಹಣವನ್ನು ಕೊಟ್ಟಾಗ ನನ್ನ ಗಂಡ ಹಾಜರಿದ್ದರು ಅಂತಾರೆ ಸ್ವಾಮಿ.
ಆಗ ನನ್ನ ಗಂಡ ಹಾಜರಿದ್ದರು, ಬೇರೆ ಯಾರು ಸಹ ಇರಲಿಲ್ಲ.
ಇರ್ಲಿಲ್ಲ.
ಆರೋಪಿ ಬೆಂಗಳೂರಿನ ನಮ್ಮ ಮನೆಗೆ ಬಂದು ಹಣವನ್ನು ತೆಗೆದುಕೊಂಡು ಹೋಗಿದ್ದರು. ನಾನು ಆರೋಪಿಗೆ ಹಣವನ್ನು ಗಂಗಾವತಿಯಲ್ಲಿ ಕೊಡಲಿಲ್ಲ.
ನಾನು ಆರೋಪಿಗೆ ಹಣವನ್ನು ಕೊಟ್ಟಾಗ ಆ, ಅದರಿಂದ ಯಾವುದೇ ದಾಖಲೆಗಳನ್ನು ಪಡೆದುಕೊಳ್ಳಲಿಲ್ಲ. ಆರೋಪಿಗೆ ಆರೋಪಿ ನನಗೆ ನನ್ನ ತಂದೆಯ ಮೂಲಕ ದೂರದ ಸಂಬಂಧಿಕರು ಅಂತ ಹೇಳ್ಕೊಂತಾರೆ ಸ್ವಾಮಿ. The page number three, lordship, kindly see.
Page number three of cross examination. ನನ್ನ ಮತ್ತು ಆರೋಪಿಯ ಮಧ್ಯೆ ಫಿರ್ಯಾದಿಯಲ್ಲಿ ಸಾಧನೆ ಮಾಡಿದಂತ ಹಣಕಾಸಿನ ವ್ಯವಹಾರ ಇರ ಇರಲಿಲ್ಲ ಎಂದರೆ ಸರಿಯಲ್ಲ. ನಾನು ಆರೋಪಿಯ ಮನೆಗೆ ಅವರ ಮನೆಯಲ್ಲಿ ಕಾರ್ಯಕ್ರಮ ಇದ್ದಾಗೆ ಹೋಗ ಬರುತ್ತಿ ಹೋಗಿ ಬರುತ್ತಿದ್ದೆನು ಅಂತ ಹೇಳ್ತಾರೆ. ಜಿ ಕೆ ಶ್ರೀಧರ್ ನನ್ನ ತಮ್ಮ ಅಂತ ಒಪ್ಕೊಂತಾರೆ ಸ್ವಾಮಿ. ನನ್ನ ಮತ್ತು ಆರೋಪಿಯ ಮಧ್ಯೆ ಹಣಕಾಸಿನ ವ್ಯವಹಾರ ಇತ್ತು ಆ, ಎಂದರೆ ಸಾಕ್ಷಿ ಇರಬಹುದು ಎಂದು ಹೇಳುತ್ತಾರೆ ಸ್ವಾಮಿ. ಅಂದ್ರೆ ನನ್ನ ತಮ್ಮ ಮತ್ತು ನನ್ನ ತಮ್ಮ ಮತ್ತು ಆರೋಪಿಯ ಮಧ್ಯೆ ಹಣಕಾಸಿನ ವ್ಯವಹಾರವಿತ್ತು ಎಂದರೆ ಸಾಕ್ಷಿ ಇರಬಹುದು ಎಂದು ಹೇಳುತ್ತಾರೆ. ನನ್ನ ಬಳಿಯೂ ಸಹ ಹಣಕಾಸಿನ ವ್ಯವಹಾರ ಮಾಡಿದ್ದರು ಎಂದು ಹೇಳ್ತಾರೆ. This is intentionally saying, your lordship. ಇವ್ರ ಮಧ್ಯೆ ಏನು ವ್ಯವಹಾರನೇ ಇಲ್ಲ. ವಾಲಂಟ್ರಿ she says ನನ್ನ ಬಳಿಯೂ ಸಹ ಹಣಕಾಸಿನ ವ್ಯವಹಾರ ಮಾಡುತ್ತಿದ್ದರು ಎಂದು ಹೇಳ್ತಾರೆ ಸ್ವಾಮಿ. ನೆಕ್ಸ್ಟ್ ಪಿ ಡಬ್ಲ್ಯೂ ನಿಪಿ ತ್ರೀ ರಂತೆ ಆರೋಪಿಗೆ ನೋಟಿಸ್ ಕಳಿಸಲು ನಾನು ಮತ್ತು ನನ್ನ ಗಂಡ ವಕೀಲರಿಗೆ ಮಾಹಿತಿ ನೀಡಿದೆವು. ನಾನು ಆರೋಪಿಗೆ ವಕೀಲರ ಮೂಲಕ ಕಳಿಸಿದ ನೋಟಿಸ್ ಆರೋಪಿಗೆ ಜಾರಿಯಾಗಲಿಲ್ಲ ಎಂದರೆ ಸರಿಯಲ್ಲ. ನಾನು ಪಿ ಯು ಸಿ ವರೆಗೆ ವಿದ್ಯಾಭ್ಯಾಸ ಮಾಡಿದ್ದೇನೆ. ಆರೋಪಿ ಎಷ್ಟು ವಿದ್ಯಾಭ್ಯಾಸ ಮಾಡಿದ್ದಾರೆ ಅಂದರೆ ನನಗೆ ಗೊತ್ತಿಲ್ಲ. ಕ್ಲೋಸ್ ರಿಲೇಟಿವ್ ಅಂತ ಹೇಳ್ತಾರೆ ಸ್ವಾಮಿ. ಆ ಏನ್ ವಿದ್ಯಾಭ್ಯಾಸ ಮಾಡಿದ್ದಾರೆ ಅಂತ ಗೊತ್ತಿಲ್ಲ ಅಂತ ಹೇಳ್ತಾರೆ. ಆದರೆ ಅವರು ಹೆಚ್ಚು ವಿದ್ಯಾಭ್ಯಾಸ ಮಾಡಲಿಲ್ಲ ಎನ್ನುವುದು ನನಗೆ ಗೊತ್ತು. ನಿಪಿ ಒಂದು ಚೆಕ್ ನಲ್ಲಿ ಭರ್ತಿ ಮಾಡಿದ ವಿವರಗಳ ಇಂಕ್ ವ್ಯತ್ಯಾಸ ಇದೆ ಅಂತಾರೆ. She admits, your lordship. ನಿಪಿ ಒಂದು ಚೆಕ್ ನಲ್ಲಿ ಆಂಗ್ಲ ಭಾಷೆಯಲ್ಲಿ ಭರ್ತಿ ಮಾಡಿದ ವಿವರಗಳನ್ನು ನಾನು ಭರ್ತಿ ಮಾಡಿದ್ದೇನೆ ಎಂದರೆ ಸರಿಯಲ್ಲ. ಅದು ಇಂಗ್ಲಿಷ್ ಅಲ್ಲಿ ಇದೆ ಸ್ವಾಮಿ ಚೆಕ್ಸ್. ಇವ್ರಿಗೆ ಇಂಗ್ಲಿಷ್ ಬರೋದೇ ಇಲ್ಲ. ಸೊ ಅದನ್ನು ಒಪ್ಕೊಂತಾರೆ. ನಾನು ಗಂಗಾವತಿ ನಾದಿನಿಯ ಮನೆಗೆ ಹೋದಾಗ ಆರೋಪಿಗೆ ದೂರವಾಣಿ ಕರೆ ಮಾಡಿ ಹಣ ಪಾವತಿ ಮಾಡುವಂತೆ ಕೇಳಿಕೊಂಡಾಗ ಆರೋಪಿ ಗಂಗಾವತಿಯ ಕೃಷ್ಣಾಪುರದಲ್ಲಿ ನಿಪಿ ಒಂದ್ ಚೆಕ್ ಅನ್ನು ಕೊಟ್ಟಿದ್ದರು ಅಂತ ಹೇಳ್ತಾರೆ ಸ್ವಾಮಿ. So because nowhere in the legal notice as well as in the complaint sworn statement she did not disclose when the cheque was issued to the complainant ಅಂತ. ಸೊ ಅವರು she did not examine Nadini before the trial court. ಅವತ್ತು ನಾವು ಹೋಗಿದ್ವಿ, ಹೌದು, ಚೆಕ್ ಕಲೆಕ್ಟ್ ಮಾಡ್ಕೊಂಡು ಬಂದ್ವಿ ಅಂತ ಹೇಳೋದಕ್ಕೆ there is no substantial material before the trial court, your lordship. ನಾವು ಆರೋಪಿಯ ಮನೆಗೆ ಹೋಗಿ ಹಣ ಪಾವತಿ ಮಾಡುವಂತೆ ಕೇಳಿದಾಗ ಆರೋಪಿ ಚೆಕ್ ಅನ್ನು ತಂದುಕೊಡುವುದಾಗಿ ತಿಳಿಸಿದ್ದರು. ನಾನು ಆರೋಪಿಗೆ ಹಣವನ್ನು ಕೊಟ್ಟ ನಂತರ ಆರೋಪಿಗೆ ನನ್ನ ಮೊಬೈಲ್ ದೂರವಾಣಿಯಿಂದ ಇದುವರೆಗೂ ಕರೆ ಮಾಡಿಲ್ಲ ಅಂತ ಹೇಳ್ತಾರೆ ಸ್ವಾಮಿ. But in the complain complaint as well as in the sworn statement, she repeatedly says, I state that upon dishonor of the cheque, the same was brought to the notice of the accused and I had personally requested the accused on several times orally and through phone calls, your lordship. There was a divergent uh, uh, stand by the complainant. ನಾನು ಕಾಲೇ ಮಾಡಿಲ್ಲ ಆಮೇಲೆ ಅಂತ ಅವ್ರು ಒಪ್ಕೊಂತಾರೆ ಸ್ವಾಮಿ. ಬಟ್ ಕಂಪ್ಲೇಂಟ್ ಅಲ್ಲಿ ಅಫಿಡವಿಟ್ ಅಲ್ಲಿ ಎಲ್ಲ ಕಡೆ ನಾನು ಫೋನ್ ಮಾಡಿದೆ, ಇದ್ ಮಾಡಿದೆ. No, in fact the accused ಆಗ್ಲಿ ಅಕ್ಯೂಸ್ಡ್ ಬ್ರದರ್ ಆಗ್ಲಿ ಫೋನ್ ನಂಬರ್ ಇಲ್ಲ ಅವ್ರ ಹತ್ರ.
ನೆಕ್ಸ್ಟ್ ಪ್ಯಾರ ಸ್ವಾಮಿ. ನನ್ನ ತಮ್ಮ ಜಿ ಕೆ ಶ್ರೀಧರ್ ಕೃಷಿ ಮತ್ತು ಪಿ ಡಬ್ಲ್ಯೂ ಡಿ ಇಲಾಖೆಯಲ್ಲಿ ಗುತ್ತಿಗೆ ಕೆಲಸವನ್ನು ಮಾಡುತ್ತಾರೆ. ನನ್ನ ಆರೋಪಿಯ ತಮ್ಮ ಚಿನ್ನು ಆರೋಪಿಯ ತಮ್ಮ ಚಿನ್ನು ಮತ್ತು ನನ್ನ ತಮ್ಮ ಶ್ರೀ ಶ್ರೀಧರ್ ಮಧ್ಯೆ ಹಣಕಾಸಿನ ವ್ಯವಹಾರವಿರಬಹುದು ಎಂದರೆ ನನಗೆ ಗೊತ್ತಿಲ್ಲ. ವ್ಯವಹಾರ ವ್ಯವಹಾರವಿರಬಹುದು ನನಗೆ ಗೊತ್ತಿಲ್ಲ. ಆರೋಪಿಯ ತಮ್ಮ ಆ, ಮತ್ತು ಜಿ ಕೆ ಶ್ರೀಧರ್ ಮಧ್ಯೆ ಇದ್ದ ವ್ಯವಹಾರ ಸಂಬಂಧವಾಗಿ ಕೊಟ್ಟಿದ್ದ ನಿಪಿ ಒನ್ ಚೆಕ್ ಅನ್ನು ನಾನು ದುರುಪಯೋಗ ಪಡಿಸಿದ್ದೇನೆ ಎಂದರೆ ಸರಿಯಲ್ಲ. ಆರೋಪಿಯ ತಮ್ಮ ಚಿನ್ನು ಮತ್ತು ನನ್ನ ತಮ್ಮ G K Sridhar Sonalika tractor ಖರೀದಿ ಸಂಬಂಧವಾಗಿ ನಿಪಿ ಒಂದು ಚೆಕ್ ಅನ್ನು ಕೊಟ್ಟಿದ್ದರು ಎಂದರೆ ಸರಿಯಲ್ಲ. ಹ್ಮ್. ಅವರು ಕ್ಲಿಯರ್ಲಿ ಡಿನೈ ಮಾಡ್ತಾರೆ ಸ್ವಾಮಿ.
Complainant in two thousand fifteen. Letter was also addressed to the bank immediately. And uh, endorsement is also payment stopped by drawer. Counsel also vehemently contend that both the courts failed to consider the said endorsement. The counsel also vehemently contend that there was no any source to make the payment of rupees four lakh. And also categorical defense was taken that the check was given as a security when the brother of the accused availed the loan. And also the counsel brought to notice of this court the D series of documents which have been placed before the trial court invoke General Clauses Act, and uh, there would be a presumption that notice is duly served under section twenty-seven of the General Clauses Act, and hence I do not find any merit in the revision petition to comes to a other conclusion that the order of the trial court as well as the appellate court suffers from its legality and correctness and hence no merit in the revision petition. In view of the discussions made above, I pass the following order. Revision petition is dismissed. Hmm.